ನಮಸ್ತೆ. ಅಂಚೆಗೆ ಹೋಗದ ಪತ್ರ ಈ ಬುಕ್ಕಿಂದ ನಮ್ಮ ನೆಕ್ಸ್ಟ್ chapter, chapter ನ ಹೆಸರು ಮುದ್ದಾಟ ನಿಮ್ಮನ್ನು ದುರ್ಬಲಗೊಳಿಸುತ್ತದೆ, ಪ್ರೀತಿ ನಿಮ್ಮನ್ನು ರೂಪಿಸುತ್ತದೆ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ಇನ್ನೊಂದು ಸ್ವಲ್ಪ ಅರ್ಥ ಆಗೋ ಹಾಗೆ ಹೇಳೋದಾದರೆ, ಮುದ್ದಾಟ ಅನ್ನೋದೇನಿದೆ ಅದು ಅಟ್ಯಾಚ್ಮೆಂಟ್, ಪ್ರೀತಿ ಅನ್ನೋದೇ ಕಮಿಟ್ಮೆಂಟ್ ಅಂತ ಹೇಳ್ತಿದ್ದಾರೆ. ಸೊ ಈ ಎಂಟೈರ್ chapter ಲ್ಲಿ ನಾವು ನೋಡಬೇಕಾಗಿರೋದು, ಮುದ್ದಾಟ ಅಂದ ತಕ್ಷಣ ನಮಗೆ ನೆನಪಿಗೆ ಬರಬೇಕಾಗಿರೋದು ಎಲ್ಲೆಲ್ಲಿ ನಾನು ಅಟ್ಯಾಚ್ಮೆಂಟಿಂದ ಇದ್ದೀನಿ ಅಂತ. ಪ್ರೀತಿ ಅಂದ ತಕ್ಷಣ ನನಗೆ ಗೊತ್ತಾಗಬೇಕಾಗಿರೋದು ಕಮಿಟ್ಮೆಂಟ್ ಅಂತ. ಆದರೆ ನಾವು ಪ್ರೀತಿನ ಏನು ಅನ್ಕೊಂಡ್ಬಿಟ್ಟಿದ್ದೀವಿ ಅನ್ನೋದನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಸಾಕಷ್ಟು ಎಕ್ಸಾಂಪಲ್ಸ್ ಮೂಲಕ ನೋಡೋಣ. ಮುದ್ದಾಟಕ್ಕಿಂತ ಪ್ರೀತಿ ಅನಿವಾರ್ಯತೆ ಜಾಸ್ತಿ ಇದೆ. ಮುದ್ದಾಟಕ್ಕಿಂತ ಪ್ರೀತಿಯ ಅನಿವಾರ್ಯತೆ ಜಾಸ್ತಿ ಇದೆ. ಪ್ರೀತಿಗೆ ಮಹತ್ವ ಜಾಸ್ತಿ ಇದೆ. ಆದರೆ ಪ್ರೀತಿಸೋದು ಅಂದರೆ ಏನು ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಾವು ಹೇಳೋ ಪ್ರತಿಯೊಂದಕ್ಕೂ ಸುಮ್ಮನೆ ಇರಬೇಕು, ಹೇಳಿರೋ ಪ್ರತಿಯೊಂದನ್ನು ಸರಿ ಅಂತ ಹೇಳಬೇಕು, ಯಾವತ್ತೂ ನಮ್ಮನ್ನು ದೂರಬಾರ್ದು, ಯಾವತ್ತೂ ನಮ್ಮನ್ನು ವಿಮರ್ಶನೆ ಮಾಡಬಾರ್ದು, ವಿಮರ್ಶಿಸಬಾರ್ದು, ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮನ್ನು ಇರಕ್ಕೆ ಬಿಡಬೇಕು, ನಮ್ಮ ಪಾಡಿಗೆ ನಮ್ಮನ್ನು ಬಿಡಬೇಕು, ನಮ್ಮ ಇಷ್ಟ ಬಂದಂಗೆ ನಾವಿರಬೇಕು, ನಮ್ಮನ್ನು ಯಾರೂ ಬದಲಾಗು ಅಂತ ಹೇಳಬಾರ್ದು, ಹಾಗಿದ್ರೆ ಮಾತ್ರ ಅದು ಪ್ರೀತಿ ಅಂತ ಅಂದ್ಕೊಂಡಿದ್ದಾರೆ. ಆದರೆ ಇದು ಮುದ್ದಾಟ, ಪ್ರೀತಿ ಅಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಮುದ್ದಾಟ ಅಂದರೆ ಅಟ್ಯಾಚ್ಮೆಂಟ್ ಅಂತ ಹೇಳ್ತಾ ಇದ್ದಾರೆ. ಮುದ್ದಿಸೋ ರೀತಿ ಪ್ರೀತಿ ನಿಜವಾಗ್ಲೂ ಲೈಕ್ ಮುದ್ದಿಸುವಂಥ ರೀತಿ ನಿಜವಾದ ಪ್ರೀತಿಯನ್ನು ಮರೆಮಾಚ್ಬಿಡತ್ತಂತೆ ಅಂತ ನಾವೆಲ್ಲೆಲ್ಲ ಹಂಗೆ ಮಾಡ್ತಾ ಇದ್ದೀವಿ ನೋಡ್ಕೊಂಡು ಹೋಗೋಣ. ಸೊ ಪ್ರೀತಿ ಅಂದರೆ ಪ್ರೀತಿದೇ ಆದಂಥ ಒಂದು ನೆಕ್ಸ್ಟ್ ಲೆವೆಲ್ ಜರ್ನಿ ಇದೆ. ಮುದ್ದಾಟ ನಮ್ಮನ್ನು ವೀಕ್ ಮಾಡತ್ತಂತೆ, ಪ್ರೀತಿ ನಮ್ಮನ್ನು ರೂಪಿಸುತ್ತಂತೆ, ಸೃಷ್ಟಿ ಮಾಡುತ್ತಂತೆ. ಅಟ್ಯಾಚ್ಮೆಂಟ್ ನಮ್ಮನ್ನು ಏನು ಮಾಡುತ್ತೆ ಅಂದರೆ, ಇವರಿಲ್ಲದೆ ನಂಗೆ ಬದುಕೋಕೆ ಆಗಲ್ಲ, ಇವರಿಲ್ಲದೆ ನನ್ನ ಜೀವನನೇ ಇಲ್ಲ ಅಂತ ನಮ್ಮನ್ನು ವೀಕ್ ಮಾಡುತ್ತೆ, ನನ್ನ ಒಳಗಡೆ ನನ್ನನ್ನು ವೀಕ್ ಮಾಡುತ್ತೆ. ಬಟ್ ಪ್ರೀತಿ ಯ ನನ್ನನ್ನು ಒಳಗಡೆಯಿಂದ ಸ್ಟ್ರಾಂಗ್ ಮಾಡುತ್ತೆ, ನೀನು ಹೇಗೆ ಬದುಕಬೇಕು ಅನ್ನೋದನ್ನು ಕಲಿಸ್ಕೊಡುತ್ತೆ ಮತ್ತು ತೋರಿಸ್ಕೊಡುತ್ತೆ. ಆದರೆ ನಾವು ಪ್ರೀತಿ ಮತ್ತು ದುರ್ಬಲ ಯಾವ ರೀತಿ ತಗೊಳ್ತಾ ಇದ್ದೀವಿ, ಪ್ರೀತಿ ಮತ್ತು ಮುದ್ದಾಟನ ಯಾವ ಥರ ತಗೊಳ್ತಾ ಇದ್ದೀವಿ ಅಂತ ನೋಡಬೇಕು. ಯಾರೂ ಕೂಡ ಯಾರೂ ಕೂಡ ಪರಿಪೂರ್ಣರಲ್ಲ. ಸುಧಾರಿಸ್ಕೊಳ್ಳೋಕ್ಕೆ ಕೊನೆ ಮತ್ತು ಮೊದಲುಗೆ ಅನ್ನೋದೇ ಇಲ್ಲ. ಕಂಟಿನ್ಯೂಸ್ ಆಗಿ ನಾವು ಯಾವಾಗಾದರೂ ಟ್ರಾನ್ಸ್ಫಾರ್ಮೇಷನ್ ಆಗ್ಬೋದು. ನಮ್ಮನ್ನು ಪ್ರೀತಿಸೋರ್ನ ಬಿಟ್ಟರೆ ಬೇರೆ ಯಾರಿಗೂ ಕೂಡ ನಾವು ಬದಲಾಗಬೇಕು ಅನ್ನೋ ಕಾಳಜಿನೂ ಇರಲ್ಲ. ಬದಲಾದರೆ ಒಳ್ಳೆಯದು ಅಷ್ಟೇ, ಬಟ್ ನಮ್ಮನ್ನು ಪ್ರೀತಿಸೋರು ಅಷ್ಟೇ ನಮ್ಮನ್ನು ನಮ್ಮ ಬದಲಾವಣೆಗಳನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ. ಓಕೆ, ಸೊ ನಾವಿವಾಗ ಕೇಳ್ಬೋದು ಅವರು ಬದಲಾಗ್ಬೋದಲ್ವಾ ಅಂತ. ಅಲ್ಲ, ನಮಗೆ ಪ್ರೀತಿ ಬೇಕಾ, ನಾವೇನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಸೊ ಇವ್ರು ಏನು ಹೇಳ್ತಾರೆ ಅಂದರೆ, ಮುದ್ದಾಟ ಅಹಂಕಾರವನ್ನು ಹೆಚ್ಚು ಮಾಡುತ್ತಂತೆ. ಮುದ್ದಾಟ ಒಬ್ಬ ವ್ಯಕ್ತಿಯನ್ನು ಅವನ ಒಂದು ಏನು ಹೇಳ್ತಾರೆ, ಅವರ ಲೈಫ್ನೇ ಅವರಿಗೆ ಮರೆಸ್ಬಿಡುತ್ತಂತೆ ಮುದ್ದಾಟ. ಬಟ್ ಪ್ರೀತಿ ಯಾವತ್ತೂ ಕೂಡ ಆ ವ್ಯಕ್ತಿಯನ್ನು ಪರಿಚಯ ಮಾಡಿಸ್ಕೊಡತ್ತಂತೆ. ಅಹಂಕಾರನೇ ಇರೋದಿಲ್ವಂತೆ ಪ್ರೀತಿಯಲ್ಲಿ. ಇನ್ನೊಬ್ರಿಗೋಸ್ಕರ ನಾವು ಬದಲಾಗಬೇಕಾ ಅಂತ ನಾವು ಕೇಳೋದಾದರೆ, ಪ್ರೀತಿ ಬೇಕಾ, ಬದಲಾಗಲೇಬೇಕು. ಆದರೆ ಆ ಬದಲಾವಣೆ ಅನ್ನೋದು ನನ್ನ ಗ್ರೋತ್ಗೆ ಇದೆಯಾ, ಆ ಬದಲಾವಣೆ ನನ್ನ ಲೈಫಲ್ಲಿ ಹ್ಯಾಪಿನೆಸ್ ಕೊಡುತ್ತಾ, ನನ್ನನ್ನು ನನ್ನೊಳಗಡೆ ಹುಡ್ಕೊಳ್ಳೋಕ್ಕಾಗತ್ತಾ, ಅಥವಾ ನನ್ನ ಸಂಬಂಧದಲ್ಲಿ ನಾನು ನೆಮ್ಮದಿಯಿಂದ ಸಂತೋಷದಿಂದ ಇರಬಹುದಾ? ಹಾಗಿದ್ದರೆ ಬದಲಾವಣೆ ಬೇಕೇ ಬೇಕು ಅಂತ ಹೇಳ್ತಾ ಇದ್ದಾರೆ. ಮುದ್ದಾಟದಲ್ಲಿ ಬದಲಾವಣೆ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂದರೆ ಇಲ್ಲಿ ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ, ಯಾವಾಗಲೂ ಯಾರೂ ಕೂಡ ಸರಿಯಲ್ಲ, ಆದರೆ ಮುದ್ದಾಟದಲ್ಲಿ ಯಾವುದು ಸರಿ ಅಲ್ವೋ ಅದನ್ನು ಸರಿ ಅಂತ ತೋರಿಸ್ಬೇಕಾಗತ್ತೆ. ಅಂದರೆ ನಮಗೆ ಗೊತ್ತಿರುತ್ತೆ, ನಾನು ಪ್ರೀತಿಸ್ತಿರೋ ಅಂಥ ಹುಡುಗ ಅಥವಾ ಹುಡುಗಿ, ಗಂಡ ಹೆಂಡತಿ ಅಥವಾ ಯಾರೇ ಆಗಿರ್ಬೋದು, ಇವರು ಹೀಗಿರಬಾರ್ದು ಅಂತ ನಮಗೆ ಅನಿಸುತ್ತೆ. ಆದರೂ ನಾವು ಅವ್ರಿಗೆ ಗೈಡ್ ಮಾಡೋಕ್ಕೋಗಲ್ಲ, ನಾವು ಅವ್ರಿಗೆ ಹೇಳೋಕ್ಕೋಗಲ್ಲ. ಯಾಕೆ ಅಂದರೆ ಅಟ್ಯಾಚ್ಮೆಂಟ್, ಎಲ್ಲಿ ನಾನು ಅವ್ರನ್ನ ಕಳ್ಕೊಂಬಿಡ್ತೀನೋ, ಎಲ್ಲಿ ನಾನು ಇವ್ರನ್ನ ಮಿಸ್ ಮಾಡ್ಕೊಂಬಿಡ್ತೀನೋ ಅನ್ನೋದ್ರಿಂದ ನಾವು ಆ ಸಂಬಂಧನ ನಾವೇ ಕೈಯಾರೆ ಅವ್ರನ್ನ ಹಾಳು ಮಾಡ್ತಾ ಇದ್ದೀವಿ. ಮುದ್ದಾಟ, ಅಟ್ಯಾಚ್ಮೆಂಟ್ ಇದ್ದರೆ ಹಿಂಗಾಗತ್ತೆ ಅಂತ. ಸೊ ಪ್ರೀತಿ ಅಥವಾ ನಮಗೆ ಯಾರಾದರೂ ಈ ಥರ ಮಾಡ್ತಾ ಇದ್ರೆ ಇದನ್ನು ನಾವು ನೋಡ್ಕೋಬೇಕು. ನಾವು ಅಂದಿದ್ದೆಲ್ಲ ಇವ್ರು ಸರಿ ಅಂತಿದ್ದಾರಲ್ಲ, ಸೊ ನನ್ನ ನಾನು ಎಂಥ ಒಳ್ಳೆ ಹಸ್ಬೆಂಡ್ ಸಿಕ್ಕಿದ್ದಾರೆ, ವೈಫ್ ಸಿಕ್ಕಿದ್ದಾರೆ ಅಲ್ಲ, ನಾನು ಅಂದಿದ್ದೆಲ್ಲ ಸರಿ ಅಂತ ಇದ್ದಾರಲ್ವಾ, ಅದನ್ನು ನಾನು ವಿಮರ್ಶೆ ಮಾಡಬೇಕು. ಅವ್ರು ನಿಜವಾಗ್ಲೂ ಸರಿ ಅಂತಿದ್ದಾರಾ ಅಥವಾ ಭಯದಿಂದ ನಾನು ಎಲ್ಲಿ ಕಳ್ಕೊಂಡ್ಬಿಡ್ತೀನಿ ಅಂತ ಸರಿ ಅಂತಿದ್ದಾರಾ ಅಂತ ನೋಡಬೇಕು. ಅವಾಗ ನಮಗೆ ಗೊತ್ತಾಗುತ್ತೆ ಅದು ಅಟ್ಯಾಚ್ಮೆಂಟಾ ಅಥವಾ ಲವ್ ಅಂತ ನಾನು ಗೊತ್ತಾಗುತ್ತೆ. ಸೊ ನೆಕ್ಸ್ಟ್ ಏನಂದರೆ, ಏನು ಸರಿ ಅಲ್ಲ ಅದನ್ನು ಸರಿ ಅಂತ ತೋರಿಸುತ್ತೆ ಮುದ್ದಾಟ. ಆದರೆ ಪ್ರೀತಿ ಕನ್ನಡಿ ಥರ, ನಾವು ಹೇಗಿರ್ತೀವೋ ಹಾಗೇ ತೋರಿಸುತ್ತೆ, ನಮಗೆ ಹೆಂಗೆ ಕಾಣಬೇಕು ಹಾಗಲ್ಲ. ಫಾರ್ ಎಕ್ಸಾಂಪಲ್, ನಾನು ಸ್ಯಾರಿ ಹಾಕ್ಕೊಂಬಿಟ್ಟು ನಾನು ಫುಲ್ಲು ಏನು ಮಾಮೂಲಿ ಸ್ಯಾರಿ ಹಾಕ್ಕೊಂಬಿಟ್ಟು ರೇಷ್ಮೆ ಸ್ಯಾರಿ ಥರ ಕಾಣಿಸ್ಬೇಕು ಕನ್ನಡಿ ಅಂದರೆ ಕಾಣಿಸಲ್ಲ. ನಾನು ಯಾವ ಸ್ಯಾರಿ ಹಾಕ್ಕೊಂಡಿರ್ತೀನಿ ಹಾಗೇ ಕಾಣಿಸ್ತೀನಿ. ಪ್ರೀತಿನೂ ಹಾಗೇ, ನಾನು ಹೇಗಿದ್ದೀನಿ ಹಾಗೇ ನನಗೆ ತೋರಿಸೋ ಥರ ಇರಬೇಕು. ಆ್ಯಂಡ್ ಅದೇ ಪ್ರೀತಿ. ಮುದ್ದಾಟ ಅಂದರೆ, ಅಟ್ಯಾಚ್ಮೆಂಟ್ ಅಂದರೆ ಏನಂದರೆ, ನಾನು ಚೆನ್ನಾಗಿ ಕಾಣಿಸ್ತಿಲ್ಲ ಅಂದರೂ ಏ ನೀನು ಸೂಪರ್, ನೀನು ಫುಲ್ ಇಂಟೆಲಿಜೆಂಟ್, ಏ ನೀನು ಹಾಗೆ ಹಂಗೆ ಹೇಳಿ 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 ನಿಜವಾಗ್ಲೂ ಅವ್ರ ಒಳಗಡೆ ಇರುವಂಥ ಅವರ ಸತ್ವವನ್ನೇ ನಾವು ಹುಡುಕೊಳ್ಳೋದಕ್ಕೆ ಅಥವಾ ಬೆಳೆಸ್ಕೊಳ್ಳೋದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಯಾರು ನಿಮಗೆ ಚುಚ್ಚಿ ಮಾತಾಡ್ತಾರೆ, ನೀನು ಹಿಂಗಿರಬೇಕು ಅಂತ ತೋರಿಸ್ತಾರೆ, ಅದೇ ಪ್ರೀತಿ. ಅದನ್ನು ನಾವು ಒಪ್ಕೊಂಡ್ರೆ ನಮ್ಮ ಬೆಳವಣಿಗೆ ಆಗುತ್ತೆ, ನಮ್ಮ ಸಂಬಂಧದ ಬೆಳವಣಿಗೆ ಆಗುತ್ತೆ. ಅದನ್ನು ನಾವು ಒಪ್ಕೊಳ್ಳಿಲ್ಲ ಅಂದರೆ ಎಗೇನ್ ನಾನು ದುರ್ಬಲ ಆಗ್ತಾ ಹೋಗ್ತೀನಿ. ಅವರಿಂದ ನಾನು ಅಟ್ಯಾಚ್ಮೆಂಟ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ, ನೀವು ನನಗೆ ಹಿಂಗೇ ಮಾಡಬೇಕು, ನೀವು ಹಿಂಗೇ ನೋಡ್ಕೊಬೇಕು, ನೀವು ನನಗೆ ಬೈಬಾರ್ದು ಅಥವಾ ನಾನು ಏನೂ ಹೇಳಬಾರ್ದು ಅಂತ ಡಿಸೈಡ್ ಮಾಡಿದ್ದೀನಿ ಅಂದರೆ ಅಟ್ಯಾಚ್ಮೆಂಟ್ ಅದು. ಅಲ್ಲಿ ಯಾರ ಬದಲಾವಣೆ ಕೂಡ ಇರೋದಿಲ್ಲ.
ಇಲ್ಲಿ ಏನು ಹೇಳ್ತಿದ್ದಾರೆ ಅಂದರೆ, ಮುದ್ದಾಟ ಕೇವಲ ತೋರುವ ಮುಂಭಾಗ ನಯವಾಗಿ ತೋರಿಸುತ್ತೆ, ಯಾಕಂದರೆ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅಂತ. ಆದರೆ ಪ್ರೀತಿ ತಪ್ಪು ದಾರಿ ಹೋಗ್ತಾ ಇದೆಯಾ ಅಂದರೆ ಇಲ್ಲ, ನೀನು ಹೀಗಿರಬೇಕು ಅಂತ ಹೇಳುತ್ತೆ, ಆದರೆ ಅದನ್ನು ಒಪ್ಕೊಳ್ಳೋ ಶಕ್ತಿ, ಮೆಚ್ಯೂರಿಟಿ ನಮಗಿರಬೇಕು. ಆ್ಯಂಡ್ ಇಲ್ಲಿ ತುಂಬ ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ, ನಮ್ಮನ್ನು ಯಾರಾದರೂ ಏನು ನನ್ನ ನಮ್ಮ ನಾವು ಬದಲಾವಣೆ ಆಗಬೇಕು ಅಂದರೆ ಅಥವಾ ನಾವು ಬೆಳಿಬೇಕು ಅಂದರೆ ಯಾರೋ ಹೊರಗಡೆಯಿಂದ ಬರಬೇಕು ಅಥವಾ ಏನಾದರೂ ಬೇಕು ನನ್ನ ಗ್ರೋತಿಗೆ, ಯಾರಾದರೂ ನನ್ನನ್ನು ಪುಷ್ ಮಾಡಬೇಕು ಅಂತ ಅಂದ್ಕೊಳ್ತಾರಂತೆ. ಆದರೆ ನಮ್ಮ ಒಳಗಡೆಯಿಂದ ನಾವೇ ಎಚ್ಚರಿಕೆ ತಗೋಬೇಕು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಆ್ಯಂಡ್ ಇದನ್ನು ಪರಿಚಯ ಮಾಡಿಸೋದು ಪ್ರೀತಿ ಅಂತ ಹೇಳ್ತಾ ಇದ್ದಾರೆ. ಪ್ರೀತಿ ಕೆಲವು ಬಾರಿ ಕೆಲವನ್ನ ಕಳ್ಕೋಬೇಕಾಗತ್ತೆ, ಪ್ರೀತಿಗೋಸ್ಕರ ಕೆಲವೊಂದು ಸ್ಯಾಕ್ರಿಫೈಸ್ ಮಾಡಬೇಕಾಗತ್ತೆ. ಆದರೆ ಆ ಸ್ಯಾಕ್ರಿಫೈಸ್ ನನ್ನ ಜೀವನದ ಅಭಿವೃದ್ಧಿಗೆ ಪೂರಕವಾಗಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಮ್ಮನ್ನು ನಮ್ಮಂತೆಯೇ ಬಿಟ್ಟು ಬಿಡೋಕ್ಕೆ ಸಾಧ್ಯ ಇಲ್ಲ. ನಾವು ಪ್ರೀತಿಸ್ತಿದ್ದೀವಿ ಅಂದರೆ ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರ್ತೀನಿ ಅಂದರೆ ಅವ್ರವರೇ ಇವ್ರು ಇವ್ರು ಇವ್ರಿಗೆ ಇವ್ರು ಅವ್ರವ್ರಿಗೆ ಅಂತ ಇಡ್ಬೋದಲ್ಲ, ಯಾಕೆ ಒಟ್ಟಿಗೆ ಇರಬೇಕು, ಒಟ್ಟಿಗೆ ಇರಬೇಕು ಅಂತ ಯಾಕೆ ಬಯಸಬೇಕು? ಇಲ್ಲಿ ಏನಾಗುತ್ತೆ ಅಂದರೆ, ಇದೊಂದು ಸ್ವಲ್ಪ ತುಂಬಾ ಸೆನ್ಸಿಟಿವ್ ಲೇಯರ್, ಇದನ್ನು ತುಂಬ ನೀಟಾಗಿ ಅರ್ಥ ಮಾಡ್ಕೋಬೇಕು. ಅಂದರೆ ನಾವು ಪ್ರೀತಿಸ್ತಿದ್ದೀವಿ ಅಂದರೆ ಕೆಲವೊಂದು ನನ್ನ ಒಂದು ನಾನು ಹಿಂಗೆ ಅಂತ ಬದುಕ್ತೀನಿ ಅಂತ ಅಂದ್ಕೊಂಡಿರ್ತೀನಲ್ಲ, ಅದನ್ನು ನಾನು ಕೂಡ ನನ್ನ ಪ್ರೀತಿಸೋರಿಗೋಸ್ಕರ ನಾನು ಸುಧಾರಿಸ್ಕೊಳ್ಳೇಬೇಕಾಗುತ್ತೆ. ಅದನ್ನು ನಾನು ಮಾಡ್ಕೊಳ್ಳಲ್ಲ ಅಂತ ಅಂದರೆ ಅಲ್ಲಿ ಲೈಫ್ ಲಾಂಗ್ ಜಗಳಗಳು ನಡೀತಾನೆ ಇರುತ್ತೆ, ಅಲ್ಲಿ ಪ್ರೀತಿನೇ ಇರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಾವು ಬದಲಾಗಕ್ಕೆ ರೆಡಿ ಇಲ್ಲ ಅಂತ. ಪ್ರೀತಿ ಮನಸ್ಸನ್ನು ಶುದ್ಧ ಮಾಡುತ್ತೆ, ಪ್ರೀತಿ ಬದಲಾವಣೆ ನಮ್ಮ ಬೆಳವಣಿಗೆಗೆ ಕರ್ಕೊಂಡೋಗುತ್ತೆ ಅಂತ ಹೇಳ್ತಿದ್ದಾರೆ. ಮುದ್ದಾಟ ಕುಡಿತದ ಹಾಗೆ, ಅಟ್ಯಾಚ್ಮೆಂಟ್ ಡ್ರಿಂಕ್ಸ್ ಥರ. ನಮಗೆ ಸಂತೋಷ ಆದಾಗ ಒಂದು ಸಂಜೆ ತಗೋಬೋದು, ದುಃಖ ಆದಾಗ ಒನ್ ಟೈಮ್ ತಗೋಬೋದು. ಆ ಕ್ಷಣ ನಮಗೆ ಮರ್ಸುತ್ತೆ, ಮತ್ತಲ್ಲಿ ಆ ಕ್ಷಣ ನಮಗೆ ಮರ್ಸುತ್ತೆ, ಅದು ಅಟ್ಯಾಚ್ಮೆಂಟ್. ಆದರೆ ಪ್ರೀತಿ ಧ್ಯಾನದ ಥರ, ಮೆಡಿಟೇಷನ್ ಥರ ನಮ್ಮ ಅಂತರಾಳಕ್ಕೆ ಹೋಗಿ ನಮ್ಮನ್ನು ನಮಗೆ ಪರಿಚಯ ಮಾಡಿಸ್ಕೊಡತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನೀವು ಪ್ರೀತಿಸ್ತಾ ಇದ್ದೀರಾ ಅಥವಾ ಪ್ರೀತಿಸಲ್ಪಡಬೇಕು ಅಂತ ಇದ್ದೀರಾ ಅಂದರೆ ನಿಮ್ಮನ್ನು ನೀವು ಸೃಷ್ಟಿಸ್ಕೊಳ್ಳೋಕ್ಕೂ ಕೂಡ ರೆಡಿಯಾಗಿ, ಹೊಸ ಒಂದು ಟ್ರಾನ್ಸ್ಫಾರ್ಮೇಷನ್ಗೆ ರೆಡಿಯಾಗಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಫೈನಲಿ ಲೇಖಕರು ಒಂದು ವರ್ಡ್, ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದೇನು ಗೊತ್ತಾ? ನಿಮಗೆ ನಾನು ಹೇಳೋದಿಷ್ಟೇ, ನೀವು ಬಯಸುವ ರೂಪದಲ್ಲಿ ನಾನು ನಿಮಗೆ ಪ್ರೀತಿ ಬಗ್ಗೆ ಹೇಳಲ್ಲ, ನಾನು ಏನಿದ್ರೂ ನನ್ನ ಪ್ರೀತಿ ಒಂದು ಒಳ್ಳೆಯ ಉದ್ದೇಶದಿಂದ ಕೂಡಿರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇಲ್ಲಿ ಇವರಿಗೆ ಇವ್ರು ಸರಿ ಅವ್ರು ತಪ್ಪು ಅನ್ನೋದು ಮುಖ್ಯ ಅಲ್ಲ, ಒಂದು ಉದ್ದೇಶ, ಪರಿಶುದ್ಧ ಉದ್ದೇಶದಿಂದ ಯಾವ ಸಂಬಂಧ ಇರುತ್ತೆ ಅಲ್ಲಿ ಪ್ರೀತಿ ಯಾವಾಗಲೂ ಉಳ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾನು ನೋಡ್ಕೊಬೇಕಾಗಿರೋದೇನೆಂದರೆ, ಯಾರಾದರೂ ನನಗೆ ನನ್ನ ಲೈಫಲ್ಲಿ ನೀನು ಇದು ಮಾಡ್ತಿರೋದು ಸರಿಯಲ್ಲ, ನೀನು ಸ್ವಲ್ಪ ಚೇಂಜ್ ಆಗು, ನೀನು ಹಿಂಗಾದರೆ ನಿನಗೆ ಒಳ್ಳೆಯದು ಅಂತ ಯಾರಾದರೂ ಗೈಡ್ ಮಾಡ್ತಾಯಿದ್ರೆ ಅದನ್ನು ಸ್ವೀಕರಿಸೋಣ. ಅದನ್ನು ಸ್ವೀಕರಿಸ ಅದನ್ನು ಸ್ವೀಕರಿಸಿದಾಗ ನನ್ನ ಜೀವನ ಗ್ರೋತ್ ಆಗುತ್ತೆ. ನನ್ನ ಜೀವನ ಗ್ರೋತ್ ಆದಾಗ ನನ್ನ ಪ್ರೀತಿಸೋರ್ ಜೀವನ ಕೂಡ ಗ್ರೋತ್ ಆಗುತ್ತೆ. ಯಾವಾಗ ನನಗೆ ಇವ್ರು ಹಿಂಗೆ ಹೇಳ್ತಾ ಇದ್ದಾರೆ, ಇವ್ರು ನನಗೆ ಡಿಗ್ರೇಡ್ ಮಾಡ್ತಾ ಇದ್ದಾರೆ, ಅಥವಾ ಇವ್ರು ನನ್ನ ಚೇಂಜ್ ಆಗುವಂಥ ಪ್ರೆಷರ್ ಆಗ್ತಾ ಇದ್ದಾರೆ, ನನಗೆ ನಂತರನೇ ಬದುಕಕ್ಕಾಗ್ತಾ ಇಲ್ಲ, ಇವೆಲ್ಲ ಬರ್ತಾ ಇದೆ ಅಂದರೆ ಅಲ್ಲಿ ನಾವು ಪ್ರೀತಿ ಅನ್ನೋ ಸಂಬಂಧನ ಇಟ್ಕೊಳ್ಳೋದೇ ಬೇಡ ಅಂತ ಹೇಳ್ತಾ ಇದ್ದಾರೆ. ಸೊ ಅಟ್ಯಾಚ್ಮೆಂಟಲ್ಲಿ ನಾವು ಏನು ತಪ್ಪು ಮಾಡಿದ್ರು ಒಪ್ಕೋಬೇಕು ಅನ್ನೋದು ಬರುತ್ತೆ, ಬಟ್ ಪ್ರೀತಿ ನಾನೇನು ತಪ್ಪು ಮಾಡ್ತೀನಿ ಅದನ್ನು ತೋರಿಸು ಅನ್ನೋದು ನಿಜವಾದ ಪ್ರೀತಿ ಆಗಿರುತ್ತೆ. ಈಗ ನೀವು ಯೋಚನೆ ಮಾಡಿ, ನಮ್ಗೆ ಯಾರ್ಯಾರು ಏನೇನು ಹೇಳ್ತಾ ಇದ್ದಾರೆ, ಆ ಪ್ರೀತಿ ಆ ಪ್ರೀತಿಯಿಂದನೇ ನಮಗೋಸ್ಕರ ಅವ್ರು ಹೇಳ್ತಾ ಇರ್ತಾರೆ. ಏನೇ ಆಗಿರ್ಬೋದು, ನಾವು ಚೆನ್ನಾಗಿರಲಿ ಅಂತ ಹೇಳ್ತಾ ಇರ್ತಾರೆ, ಅದನ್ನು ಸ್ವೀಕರಿಸೋಣ. ಪ್ರೀತಿಯ ನಿಜವಾದ ಅರ್ಥ ಏನಿದೆ ಅದ್ರ ಪ್ರಕಾರ ನಾವೆಲ್ಲರೂ ಕೂಡ ಜೀವಿಸೋಣ ಆ್ಯಂಡ್ ಪ್ರೀತಿಸೋಣ. Thank you.